ಹಾಯ್, ಎಲ್ರಿಗೂ ನಮಸ್ಕಾರ. ಈ ಬಾರಿ ನಾವು ಮೊದಲನೇ ಬಾರಿ ಶುಂಠಿಗೆ ಮಣ್ಣು ಹಾಕೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ನಮ್ದಾಗಲೇ ಇದು ಮೂರನೇ ಮೂರು ತಿಂಗಳು ಶುಂಠಿ ಈ ಥರ ಇದೆ. ಫಸ್ಟು ಬರೀ ದಡ ಕಟ್ಸಿದ್ದು, ಈಗ ಗೊಬ್ಬರ ಹಾಕಿ ಮಣ್ಣು ಹಾಕ್ಸ್ತಾ ಇದ್ದೀವಿ ನೋಡಿ. ಈ ಥರ ಮಣ್ಣು ಹಾಕ್ತಾ ಇದ್ದೀವಿ. ಈ ಮಣ್ಣು ಹಾಕೋದ್ರ ಬಗ್ಗೆ ಯಾರಾದರೂ ನಮಗಿಂತ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ದಯವಿಟ್ಟು ತಿಳಿಸ್ಕೊಡಿ, ತುಂಬ ಉಪಕಾರ ಆಗುತ್ತೆ. ಏಕೆಂದರೆ ಇದು ಮೊದಲನೇ ಸತಿ ಬೆಳೆದಿರುವಂಥ ಶುಂಠಿ ನಾವು, ಅದರಿಂದಾಗಿ ನೋಡಿ ಈ ಥರ ಇದೆ. ನೋಡಿ ಈ ಥರ ಮಣ್ಣು ಹಾಕಿರೋದಿದು. ನೋಡಿ ಈ ಥರ ಹಾಕಿದ್ದೀವಿ. ಗೊಬ್ಬರ ಯಾವ್ದು ಹಾಕಿದ್ದೀವಿ ಅಂದರೆ ಹತ್ತು ಇಪ್ಪತ್ತಾರು ಗೊಬ್ಬರ ಹಾಕಿದ್ದೀವಿ ಈ ಸತಿ. ಮೂವತ್ತು ಕುಂಟೆಗೆ ಹಾಕಿದ್ದೀವಿ ಶುಂಠಿನ. ಒಂದು ಮೂರು ಮೂಟೆ ಹತ್ತು ಇಪ್ಪತ್ತಾರು ಮತ್ತು ಹತ್ತೊಂಬತ್ತು ಹತ್ತೊಂಬತ್ತೆರಡನ್ನು ಮಿಕ್ಸ್ ಮಾಡಿ ಮೂರು ಮೂಟೆ ಹಾಕ್ತಾ ಇದ್ದೀವಿ ನೋಡಿ. ಈ ಥರ ಒಳ್ಳೆ ನೀಟಾಗಿ ಹರ್ಕೊಂಡು ಮಣ್ಣು ಹಾಕ್ತಾ ಇದೀವಿ. ಕಳೆ ಕೀಳಿಸ್ಬೇಕು. ಕಳೆ ಕೀಳಿಸಿ ಇನ್ನೂ ಒಂದು ವಾರ ಆಗಿಲ್ಲ, ಆಲ್ರೆಡಿ ಕಳೆ ಬಂದಿದೆ ನೋಡಿ. ಯಾವ ಥರ ಬಂದಿದೆ ನೋಡಿ ನೀವೇನೆ ನೋಡಿ. ಈ ಥರ ಹಾಕ್ತಾ ಇದ್ದೀವಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಒಳ್ಳೆ ಅನುಭವಿ ರೈತರಿದ್ರೆ ನಮಗೆ ಸ್ವಲ್ಪ ಗೈಡ್ ಮಾಡಿ. ಯಾಕೆಂದರೆ ನಮ್ಮ ಭಾಗದಲ್ಲಿ ಬೆಳೆದಿರೋದಿದೆ ಮೊದಲು. ನಮ್ಮ ಕುಣಿಗಲ್ ತಾಲೂಕು ಯಡಿಯೂರು ಹೋಬಳಿಲಿ ನಮ್ಮ ಊರ ಕಡೆ ಬೆಳೆದಿರೋದು ಶುಂಠಿನ ಇದೆ ಫಸ್ಟ್ನೇ ಟೈಮ್ ಇದು. ಅದರಿಂದಾಗಿ ನಮ್ಗೆ ಅಷ್ಟೊಂದು ಅನುಭವ ಇಲ್ಲ. ನಿಮ್ಮಲ್ಲಿ ಯಾರಾದ್ರೂ ಒಳ್ಳೆ ಅನುಭವಿ ರೈತರು ಇದ್ದರೆ ದಯವಿಟ್ಟು ತಿಳಿಸ್ಕೊಟ್ರೆ ತುಂಬ ಉಪಕಾರ ಆಗುತ್ತೆ ನಮಗೆ. ನೋಡಿ ಈ ಥರ ಇದೆ. ಈ ಥರ ಮಣ್ಣು ಹಾಕ್ಸಿದ್ದೀವಿ ಈ ಸತಿ. ಆರು ಜನ ಬಂದಿದ್ದಾರೆ. ಬೆಳಗ್ಗೆ ಒಂಬತ್ತುವರೆಗೆ ಸ್ಟಾರ್ಟ್ ಮಾಡಿದ್ರು. ಒಂದು ಒಂದೂವರೆ ಎರಡು ಗಂಟೆ ಅಷ್ಟರಲ್ಲಿ ಕ್ಲೋಸ್ ಆಗಿದೆ ನೋಡಿ. ಇದೆ ಎಂಡ್ ಇದು ಫುಲ್ಲು ನೋಡಿ ಈ ಥರ ಇದೆ. ನೋಡಿ ಈ ಥರ ಆಗಿದೆ. ಫುಲ್ ಎಲ್ಲ ಮಣ್ಣು ಹಾಕಿ ಹಾಕಿರೋದು ಇದು. ನೋಡಿ ಈ ಥರ ಹಾಕಿ ಹಾಕ್ಸಿದ್ದೀವಿ. ಇದಕ್ಕಿಂತ ಹೆಚ್ಚಿನ ಮಾಹಿತಿ ಕೊಟ್ಟರೆ ತುಂಬ ಉಪಕಾರ ನಮಗೆ. ಯಾರ್ಯಾರು ಏನೇನೋ ಹೇಳ್ತಾರೆ, ಅದಾಕಿ ಇದಾಕಿ, ಜೀವಾಮೃತ ಬಿಡಿ, ಹುಳಿ ಮಜ್ಜಿಗೆ ಮಾಡಿ, ಗೊಬ್ಬರ ಹಾಕಿ. ನಾವೇನೂ ಹಾಕಿಲ್ಲ ಈ ಸತಿ, ಯಾವ ಗೊಬ್ಬರನೂ ಹಾಕಿಲ್ಲ. ಡ್ರಿಂಚಿಂಗ್ ಒಂದೇ ಒಂದು ಸತಿ ಡ್ರಿಂಚಿಂಗ್ ಮಾಡಿದ್ದೀವಿ ನೋಡಿ. ಇಲ್ಲಿ ಏನಕ್ಕೆ ಹಿಂಗಾಗಿದೆ ಅಂದರೆ, ಇಲ್ಲಿ ಪೈಪ್ಲೈನ್ ನಾವು ದೂರ ಮಾಡ್ಕೊಂಬಿಟ್ಟು ನೀರು ಸರಿಯಾಗಿ ಸಪ್ಲೈ ಆಗಿಲ್ಲ, ಅದರಿಂದಾಗಿ ಇಲ್ಲಿ ಈ ಥರ ಆಗಿದೆ.
ಅದನ್ನು ಬಿಟ್ಟರೆ ಇನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಚೆನ್ನಾಗೇ ಇದೆ. ನೋಡಿ, ಈ ಥರ ಇದೆ. ನಾವು ಔಷಧಿ ಅಂಗಡಿಯವ್ರಿಗೆ ಕೇಳಿದ್ಕೆ ಗೊಬ್ಬರದ ಫಾಲ್ಟ್ ಅಂತ ಹೇಳಿದ್ರು. ಗೊಬ್ಬರನೂ ಹಾಕ್ತಾನೆ ಇದ್ದೀವಿ, ಬಟ್ ಏನು ಅಂತ ಇದಿಲ್ಲ, ಚೇಂಜಸ್ ಏನಿಲ್ಲ. ಧನ್ಯವಾದ, ನಮಸ್ಕಾರ ಎಲ್ಲರಿಗೂ.